ಡೋರ್ಗೆ ವಿಂಡೋಸ್ಗೆ ಎರಡಕ್ಕೂ ಬೇಕು. ಏನು ಸರ್ವ್ ಮಾಡಲ್ಲ ಅವರು. ಬಂದ್ವಿ ದೇವಸ್ಥಾನಕ್ಕೆ, ಪೂಜೆ ದರ್ಶನ ಎಲ್ಲ ಚೆನ್ನಾಗಾಯಿತು. ಇಲ್ಲಿ ಬಂದು ಸೊ ಮಂಗಳವಾರ, ಶುಕ್ರವಾರ, ಭಾನುವಾರಗಳಲ್ಲಿ ಫುಲ್ ರಶ್ ಇರ್ತಾರೆ. ಸೋಮವಾರ ಅಷ್ಟು ರಶ್ ಇರಲ್ಲ. ಇವತ್ತು ಬಂದಿರೋರೆ.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಒಂದು ಮಂತಿಂದ ನಾನು ಮನೆಯಿಂದ ಹೊರಗಡೆನೇ ಹೋಗಿರಲಿಲ್ಲ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತೇ ಇರುತ್ತೆ, ನಮ್ಮ ಮನೆಯಲ್ಲಿ ಆಲ್ಟ್ರೇಷನ್ ಕೆಲಸ ನಡೀತಿದ್ದ ಕಾರಣ ನಾನು ಹೊರಗಡೆ ಎಲ್ಲೂ ಹೋಗೋದಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಕೆಲಸ ಎಲ್ಲ ಮುಗೀತು. ಇವತ್ತು ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಗೆ ದೀಪ ಕೂಡ ಹಚ್ಚಿದೆ. ಅದಾದಮೇಲೆ ನಮ್ಮ ಅಪ್ಪನ ಮನೆ ಗ್ರಾಮ ದೇವತೆ ಹೊಸಲು ಮಾರಮ್ಮ ತಾಯಿ ದೇವಸ್ಥಾನ, ಇದು ಬಂದು ಹುಣಸೂರು ರೋಡಲ್ಲಿ ಬಿಳ್ಕೆರೆ ಪಕ್ಕ ಇರೋದು. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ. ಬಟ್ ಮನೇಲಿ ಕೆಲಸ ಇದ್ದ ಕಾರಣ ಹೊರಗಡೆ ಎಲ್ಲೂ ಹೋಗೋದಕ್ಕಾಗ್ತಿರ್ಲಿಲ್ಲ. ಮನೆಯೆಲ್ಲ ಕೆಲಸ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ ಫೈನಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹಸ್ಬೆಂಡ್ಗೆ ಹೇಳಿದೆ. ಸರಿ ಆಯಿತು ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೋಗ್ತಾ ಇದ್ದಾರೆ. ಅವರು ಕೂಡ ತುಂಬ ಬ್ಯುಸಿ ಇದ್ದರು, ಹೊರಗಡೆ ಕೂಡ ಹೋಗ್ಬೇಕಿತ್ತಂತೆ. ಹಂಗಾಗಿ ಅಮ್ಮನ ಮನೆ ಪಕ್ಕನೇ ಇರೋದು ದೇವಸ್ಥಾನ, ಅಮ್ಮನ ಮನೆಗೆ ಹೋಗ್ತಾ ಇಲ್ಲ. ಅವರು ಸ್ವಲ್ಪ ಬ್ಯುಸಿ ಇದ್ದರು. ಮನೆಗೆ ಅಮ್ಮನ ಮನೆಗೆ ಹೋಗಲ್ಲ, ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಬರ್ತೀನಿ ಅಂದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ನೀನು ಗಾಡಿ ತೊಗೊಂಡು ಹೋಗು, ಹೋಗ್ಬಿಟ್ಬೇಕಿದ್ರೆ ಸಂಜೆ ತನಕ ಇದ್ದು ಬಾ ಅಂತ ಹೇಳಿದರು. ಅವರೂ ಬರ್ತೀನಿ ಅಂತ ಅಂದ್ರಲ್ವ, ಇನ್ನು ಅಮ್ಮನ ಮನೆಗೆ ಹೋಗ್ತೀನಿ ಅಂತಂದರೆ ಅವ್ರು ಬರಲ್ಲ, ಬೇಡ ಒಟ್ಟಿಗೆ ಹೋಗಿ ಪೂಜೆನ ಮುಗಿಸ್ಕೊಬರೋಣ. ಇಬ್ಬರು ಕೂಡ ಒಟ್ಟಿಗೆ ಹೋಗಿ ದೇವಸ್ಥಾನಗಳಿಗೆ ಪೂಜೆ ಮಾಡಿಸಿ ತುಂಬಾ ದಿನ ಆಗಿತ್ತು, ತುಂಬ ತಿಂಗಳಾಗಿತ್ತು. ಹಂಗಾಗಿ ಹೋಗ್ಬಿಟ್ಟು ಬರೋಣ, ಬೇಡ ಅಮ್ಮನ ಮನೆಗೇನು ಹೋಗಲ್ಲ, ಬನ್ನಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನೋಡಿ ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಸೋಮವಾರ ಆಗಿರೋದ್ರಿಂದ ಅಷ್ಟೇನು ರಶ್ ಇರಲ್ಲ. ಈ ದೇವ್ರಿಗೆ ಬಂದು ಸೋಮವಾರನೇ ವಿಶೇಷ ಪೂಜೆ. ಹಾಗೆ ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಾನು ತುಂಬ ಅಂದರೆ ತುಂಬಾ ಇಷ್ಟಪಡ್ತೀನಿ. ಸೊ ಎಲ್ಲೂ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಆಯಿತಾ.
ಬಂದ್ವಿ ದೇವಸ್ಥಾನಕ್ಕೆ, ಪೂಜೆ ದರ್ಶನ ಎಲ್ಲ ಚೆನ್ನಾಗಾಯಿತು. ಇಲ್ಲಿ ಬಂದು
ಸೊ ಮಂಗಳವಾರ, ಶುಕ್ರವಾರ, ಭಾನುವಾರಗಳಲ್ಲಿ ಫುಲ್ ರಶ್ ಇರ್ತಾರೆ. ಸೋಮವಾರ ಅಷ್ಟು ರಶ್ ಇರಲ್ಲ. ಇವತ್ತು ಬಂದಿರೋರೆಲ್ಲ ಇಲ್ಲಿ ಒಂಬತ್ತರಿಂದ ಹನ್ನೆರಡು ಗಂಟೆ ತನಕ ವರ ಕೇಳೋದು ಅಂತ ಇರುತ್ತೆ. ವರ ಕೇಳೋರು ಜಾಸ್ತಿ ಇವತ್ತು ಬರೋದು ಸೋಮವಾರದ ದಿನ. ಅದು ಬಿಟ್ಟರೆ ಇವತ್ತೇನು ನಾನ್ ವೆಜ್ ಏನೂ ಇರಲ್ಲ ಅಲ್ವಾ, ಹಂಗಾಗಿ ಅಷ್ಟೇನು ಇರಲ್ಲ. ಇನ್ನು ಬಾಕಿ ದಿನಗಳಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾರಲ್ಲ, ಹಬ್ಬಗಳು ಮಾಡೋರೆಲ್ಲ ಫುಲ್ಲು ರಶ್ ಇರ್ತಾರೆ. ಸುತ್ತ ಚೌಟ್ರಿಗಳೆಲ್ಲ ಇದೆ. ಇವತ್ತು ಅಷ್ಟೇನು ರಶ್ ಇಲ್ಲ. ನಾವೇನು ವರ ಎಲ್ಲ ಕೇಳಲಿಲ್ಲ, ದರ್ಶನ ಮಾಡೋಕ್ಕೆ ಬಂದ್ವಿ, ದರ್ಶನ ಮಾಡಿದ್ವಿ ಅಷ್ಟೇ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಫ್ರೀ ಇರೋದ್ರಿಂದ, ಅಷ್ಟು ರಶ್ ಇಲ್ಲದೆ ಇರೋದ್ರಿಂದ. ಒಳ್ಳೇದು ಮಾಡಿ ಕಾಪಾಡು ತಾಯಿ. ಇವಾಗ ಹೊರಡೋದಷ್ಟೇ ಮನೆಗೆ. ಸೊ ಬ್ಲೆಸ್ಸಿಂಗ್ ಅನ್ನಿಸ್ತೈತೆ ಇವತ್ತು ಪೂರ್ತಿ ದಿನ. ಕಡಲೆಪುರಿನೂ ತಗೋತಾ ಇದ್ದೀರಾ? ಕಡಲೆಪುರಿನೂ ತಗೋತಾ ಇದ್ದಾರೆ. ಬಟಾಣಿ ಚೆನ್ನಾಗಿಲ್ವಾ?
ಮಿಕ್ಸರ್ ಹಾಕಿ.
ಹಾಗೆ ಒಂದು ವೇ ಹೋಗ್ಬೇಕಾದ್ರೆ ಹೊಟ್ಟೆ ಹಶ್ವಾಯ್ತಾಯಿತು. ಟೈಮ್ ಬಂದು ಟೆನ್ ತರ್ಟಿ ಲೆವೆನ್ ಈ ಥರ ಆಗಿದೆ. ಹಂಗಾಗಿ ಏನಾದರೂ ಸ್ವಲ್ಪ ತಿಳ್ ತಿನ್ಕೊಳ್ಳೋಣ ಲೈಟಾಗಿ ಅಂತ ಹೇಳಿ ಹೋಟೆಲಿಗೆ ಬಂದಿದ್ದೀವಿ. ಹಸ್ಬೆಂಡ್ ಹೋಗಿದ್ದಾರೆ ಆರ್ಡ್ರ್ ಮಾಡೋದಕ್ಕೆ. ತಗೊಳ್ತಾವ್ರೆ. ಇಡ್ಲಿ ವಡೆ ಹೇಳಿದ್ದೀನಿ ನಾನು, ನೋಡೋಣ ಹೆಂಗಿರುತ್ತೆ. ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ.
ಹಾಗೆ ನಾನು ಇವತ್ತು ಹೇಳಿದ್ನಲ್ಲ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ವಿ ಅಂತ. ಸೊ ಬೇಗನೆ ಎದ್ದಿದ್ರಿಂದ ದೇವಸ್ಥಾನಕ್ಕೂ ಕೂಡ ಬೇಗನೆ ಬಂದ್ವಿ. ಟೆನ್ ತರ್ಟಿ ಲೆವೆನ್ ಇಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಹೊಟ್ಟೆ ತುಂಬ ಹಶ್ವಾಗ್ತಾಯಿತ್ತು. ಆನ್ the way ಹೋಗ್ಬೇಕಾದ್ರೆ ಯಾವುದಾದ್ರೂ ಹೋಟ್ಲಲ್ಲಿ ಸ್ವಲ್ಪ ಲೈಟಾಗಿ ಏನಾದರೂ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹಸ್ಬೆಂಡ್ ಹೇಳಿದ್ರು. ಸರಿ ಅಂತ ಬಂದ್ವಿ. ಈ ಹೋಟೆಲಿಗೆ ಬಂದು ನಾನು ಫಸ್ಟ್ ಟೈಮ್ ಬಂದಿರೋದು, ಟೇಸ್ಟ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ಏನು ಬೇರೆ ಏನು ಬೇಡ, ಇಡ್ಲಿ ಸಾಂಬಾರು ತೊಗೊಬನ್ನಿ ಅಂತ ಹೇಳ್ದೆ, ತೊಗೊಬಂದರು. ಟೇಸ್ಟ್ ಅಂತೂ ನಿಜವಾಗ್ಲೂ ಅಂದರೆ ಫ್ರೆಂಡ್ಸ್ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ತಿಂಡಿ ವೇಸ್ಟ್ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ಪೂರ್ತಿ ತಿಂಡಿ ತಿನ್ನೋ ಥರ ಆಯ್ತು ಅಷ್ಟೇ.
ಚೆನ್ನಾಯ್ತಾ? ಸಾಂಬಾರಲ್ಲಿ ನೋಡಿರಾ? ಚೆನ್ನಾಯ್ತಾ?
ಹಾಗೆ ರಮೇಶ್ನ ಕೇಳಿದೆ ಹೆಂಗೈತೆ ಅಂತ, ಬಟ್ ಅವ್ರು ಬಾಯ್ಬಿಟ್ಟು ಏನೂ ಆನ್ಸರ್ ಮಾಡಲಿಲ್ಲ. ಯಾಕೆ ಅಂತಲೇ ಗೊತ್ತಾಗಲಿಲ್ಲ. ಹ್ಞೂ ಅಂತ ಸುಮ್ಮನೆ ಕತ್ತಳ್ಳಾಡ್ಸ್ಬಿಟ್ಟು ಸುಮ್ಮನಾದರು. ಸರಿ ನಾನೇ ಟೇಸ್ಟ್ ನೋಡೋಣ ಅಂತ ಹೇಳಿ ತಿಂದೆ. ಆವಾಗಲೇ ಗೊತ್ತಾಗಿದ್ದು ಹೆಂಗೈತೆ ತಿಂಡಿ. ಅದಕ್ಕೋಸ್ಕರ ಅವರು ಹೆಂಗೆ ತಾನೇ ಏನು ರೆಸ್ಪಾಂಡ್ ಮಾಡ್ತಾರೆ, ಚೆನ್ನಾಗಿಲ್ಲ ಅಂತ ಹೇಳಿ ಸುಮ್ಮನೆ ತಿನ್ಕೋತಾಯಿದ್ರು. ನನಗಂತೂ ಆ ಟೇಸ್ಟ್ ನೋಡಿಬಿಟ್ಟು ಎಷ್ಟು ಸಿಟ್ಟು ಬಂತು ಅಂತ ಅಂದರೆ, ಏನು ಹಿಂಗೆ ಮಾಡೋರಲ್ಲಪ್ಪ ಅನ್ನಿಸ್ಬಿಡ್ತು. ಸ್ವಲ್ಪ ಅಂದರೆ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಹಂಗೂ ಬಿಟ್ಬಿಡು, ಬೇಡ, ಬೇರೆ ಏನಾದರೂ ರೈಸ್ ಬಾತ್ ಏನಾದರೂ ತಗೋ ಅಂದರು. ಫುಡ್ ವೇಸ್ಟ್ ಮಾಡಬಾರ್ದು ಅಲ್ವಾ, ಹಂಗಾಗಿ ಬಿಡ ಬೇಡ ಬಿಡಿ ತಿನ್ಕೋತೀನಿ ಅಂತ ಹೇಳಿದೆ. ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಪ ಪೂಜೆ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಕೂಡ ತುಂಬಾ ತುಂಬಾ ಚೆನ್ನಾಗಾಯಿತು. ಎಲ್ಲ ಮುಗಿಸ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿ ಒಂದು half an hour one hour ಮೇಲೇ ಆಯಿತು ಬಂದು ಕೂತಿದ್ದು. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಇವತ್ತು ಜಸ್ಟ್ ಪೂಜೆ ಮಾಡಿದ್ದು. ಪೂಜೆ ಮಾಡಿರೋದನ್ನೆಲ್ಲ ಬೆಳಿಗ್ಗೆ ಇದನ್ನು ಆಲ್ರೆಡಿ ಅಪ್ಲೋಡ್ ಮಾಡಾಗಿದೆ. ಇದು ಬಂದು ಕಂಟಿನ್ಯೂಸ್ ಕಂಟಿನ್ಯೂಸ್ಲಿ ವೀಡಿಯೋ ಅಂತ ಹೇಳೋಕ್ಕಾಗಲ್ಲ. ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡೋದೇನು ಇರಲಿಲ್ಲ, ದೇವಸ್ಥಾನಕ್ಕೆ ಹೋಗೋದು ಇತ್ತಲ್ಲ, ಹಂಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೇ. ಬೆಳಗ್ಗೆನೆ ಮನೆ ಕ್ಲೀನಿಂಗ್ ಎಲ್ಲ ಆಲ್ಟ್ರೇಷನ್ ಕೆಲಸ ಎಲ್ಲ ಮುಗಿದ್ಮೇಲೆ ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಏನಾದರೂ ಹೋಮ ಈ ರೀತಿ ಏನಾದರೂ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ನಮ್ಮದು ಸ್ವಲ್ಪ ಲೇಟ್ ಆಗುತ್ತೆ ಮಾಡಿಸೋದು, ಮೈಂಡಲ್ಲಿದೆ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ. ಇವಾಗ ಪ ನನ್ನ ಮಗ ಅಂದರೆ ನನ್ನ ದೊಡ್ಡ ಮಗ ಹಾಸ್ಟೆಲಲ್ಲಿ ಇರೋ ಕಾರಣ ಅವನ್ನ ವೆಕೇಷನಲ್ಲಿ ಮಾತ್ರ ಹಾಸ್ಟೆಲಿಂದ ಕಳಿಸ್ಕೊಡೋದು. ಈ ಪೂಜೆ ಗೀಜೆ ಇದೆ, ಹಬ್ಬ ಇದೆ ಅಂತೆಲ್ಲ ಅಂದರೆ ಕಳಿಸ್ಕೊಡಲ್ಲ. ಹಂಗಾಗಿ ಅವನಿಲ್ಲದೆ ನಾವು ಇದನ್ನೆಲ್ಲ ಸೆಲೆಬ್ರೇಟ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ತುಂಬ ಜನ ಆಲ್ರೆಡಿ ಅದನ್ನು ಅಪ್ಲೋಡ್ ಮಾಡಿರೋದಕ್ಕೆ ಹೋಮ ಪೂಜೆ ಇದನ್ನೆಲ್ಲ ಏನು ಮಾಡಲ್ವ ಸಿಸ್, ಹಂಗೇನೇ ಇದ್ದೀರಾ ಅಂತ ಕೇಳ್ತಾಯಿದ್ರು. ಹಂಗಾಗಿ ಕ್ಲಾರಿಫೈ ಮಾಡ್ತಾಯಿದ್ದೀನಿ ಅಷ್ಟೇ ಅವರುಗಳಿಗೆ. ಪಾಪು ಸ್ವಲ್ಪ ಸೌಂಡ್ ಕಡಿಮೆ ಕೊಡು. ಕ್ಲಾರಿಫೈ ಮಾಡ್ತಾಯಿದ್ದೀನಿ ಅಷ್ಟೇ. ನನ್ನ ದೊಡ್ಡ ಮಗ ಇಲ್ಲ ಅಲ್ವಾ, ಅವನಿಲ್ಲದೆ ನಾವು ಮನೆಯಲ್ಲಿ ಯಾವುದೇ ಥರದ ಪೂಜೆ ಮಾಡಿದ್ರೂ ಕೂಡ ನಮಗೆ ಸಂಪೂರ್ಣ ಫಲ ಸಿಗೋದಿಲ್ಲ. ಸಂಪೂರ್ಣ ಫಲ ಮನೆಯವರೆಲ್ರಿಗೂ ಬೇಕು ಅಂತಂದರೆ ನನ್ನ ದೊಡ್ಡ ಮಗ ಆಬ್ವಿಯಸ್ಲಿ ಇರಲೇಬೇಕಾಗುತ್ತೆ. ಹಂಗಾಗಿ ಅವನು ಕೂಡ ಬರಲಿ ಅಂತ ಹೇಳಿ ಏನೂ ಮಾಡಲಿಲ್ಲ. ಹಂಗಂತ ಹೇಳಿ ಹಂಗೇನೆ ಪೂಜೆ ಮಾಡಿಲ್ಲ. ಬೆಳಗ್ಗೆನೇ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಐನೋರಿದ್ದಾರೆ, ಅರ್ಚಕರಿದ್ದಾರೆ. ಹಂಗಾಗಿ ಅವರಿಗೆ ನಾನು ಲಾಸ್ಟ್ ಡೇನೇ ಅಂದರೆ ಎಸ್ಟರ್ಡೇನೇ ಹೇಳ್ಕೊಂಡಿದ್ದೆ, ನನಗೆ ಪೂಜೆಗೆ ಸ್ವಲ್ಪ ಹೋಮದ ನೀರು ಬೇಕು ಅಂತ. ಅವರು ಸರಿ ಬೆಳಗ್ಗೆನೇ ಕಳಿಸಿ ಪಾಪುನ, ಆರೂವರೆ ಏಳು ಗಂಟೆ ಈ ಥರ ನಿಮಗೆ ಕ್ಲೀನಿಂಗ್ ಮುಗಿದ್ಮೇಲೆ ಆರೂವರೆ ಮೇಲೆ ಯಾವಾಗಲಾದರೂ ಕಳಿಸಿ ನಾನು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದರು. ನಾನು ಎಲ್ಲ ರೆಡಿ ಸಿದ್ಧತೆ ಎಲ್ಲ ಮಾಡಿಕೊಂಡು ಗಂಗೆ ಪೂಜೆ ಮಾಡಿ ಆ ನೀರೂ ಕೂಡ ಶುದ್ಧ ನೀರನ್ನು ಕೂಡ ತಂದು ಇಟ್ಕೊಂಡು, ಮತ್ತು ಆಗ ಕ ಕರೆದಿರುವಂಥ ಹಸು ಹಾಲನ್ನು ಕೂಡ ಸ್ವಲ್ಪ ತಂದಿಟ್ಕೊಂಡು ನನ್ನ ಮಗನ್ನ ಅರ್ಚಕ್ರ ಹತ್ರ ಕಳಿಸಿ ಅಲ್ಲಿ ಹೋಮದ ನೀರನ್ನ ಕೂಡ ತರಿಸಿ ಎಲ್ಲವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ತುಳಸಿ ದಳದಲ್ಲಿ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಿ ಅದಾದಮೇಲೆ ನಾನು ದೇವ್ರ ಮನೆಯಲ್ಲಿ ದೀಪನ ಹಚ್ಚಿರೋದು ಆಯಿತಾ. ಇದು ನನ್ನ ಒಂದು ಕ್ಲಾರಿಫೈ ಆಯಿತಾ. ಎಲ್ಲರೂ ಪೂಜೆ ಮಾಡಿಲ್ವಾ ಅಂತಿದ್ರಲ್ಲ, ಹಂಗೆ ಹೇಳಿ ಸುಮ್ಮನೆ ಇರಲಿಲ್ಲ, ಈ ರೀತಿನಲ್ಲಿ ಮಾಡಿಕೊಂಡು ಸದ್ಯಕ್ಕೆ ಪೂಜೆ ಮಾಡ್ಕೊಂಡಿದ್ದೀನಿ. ನನ್ನ ಮಗ ಕೂಡ ಹಾಸ್ಟೆಲಿಂದ ಬರಲಿ, ಅದಾದಮೇಲೆ ನೋಡೋಣ ಹೆಂಗಾಗುತ್ತೆ ವ್ಯವಸ್ಥೆ. ಅಲ್ಲಿ ತನಕ ನನ್ನ ಮಗ ಬರೋ ತನಕ ಅಂತೂ ಯಾವುದೇ ಥರದ ಪೂಜೆ ಪುನಸ್ಕಾರಗಳನ್ನು ಕೂಡ ನಾವು ಮಾಡೋದಿಲ್ಲ, ಹಂಗಾಗಿ ಮಾಡಿಸಿಲ್ಲ ಅಷ್ಟೇ. ಇನ್ನು ನನ್ನ ಮಗನಿಗೆ ಹೇಳಿದ್ದೆ, ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅವನಿಗೆ, ಹಾಫ್ ಡೇ ಕ್ಲಾಸ್ ಇದೆ, ಟ್ವೆಲ್ ತರ್ಟಿಗೆಲ್ಲ ಬರ್ತಾನೆ ಅಂತ. ಟ್ವೆಲ್ ತರ್ಟಿಗೆ ಬಂದು ಅವನು ಪರಾಟ ಸುಟ್ಕೊಂಡು ತಿಂತಾಯಿದ್ದಾನೆ ಫ್ರೆಂಡ್ಸ್.
ಬೆಳಿಗ್ಗೆನೂ ಅದೇ ತಿಂದೋಗಿದ್ದ. ಇವಾಗ ಅವ್ನು ಬಂದರೆ ಊಟ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಜಸ್ಟ್ ಈಗಷ್ಟೇ ಬಿಸಿ ರೈಸ್ನ ಮಾಡಿಟ್ಟೆ. ಅವನು ರೈಸ್ ಬೇಡವಂತೆ, ಪರಾಟನೇ ಸುಟ್ಕೊಂಡು ತಿಂತೀನಿ ಅಮ್ಮ ಅಂತ ಹೇಳ್ದ. ಸರಿ ಆಯಿತು, ನೀನು ಇಷ್ಟ ಅಪ್ಪ ಅಂತ ಹೇಳಿದೆ. ಸೊ ಪರಾಟ ಸುಟ್ಕೊಂಡು ತಿಂತಾ ಇದ್ದಾನೆ. ಹಸ್ಬೆಂಡು ಕೂಡ ಒಂದೂವರೆ ತಿಂಗಳಿಂದ ನಾನ್ ಸ್ಟಾಫಾಗಿ ಕೆಲಸ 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 ಕೆಲಸದ ಒತ್ತಡದಲ್ಲಿ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ರು. ರೆಸ್ಟ್ಲೆಸ್ ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು. ಹಂಗಾಗಿ ಇವಾಗಲೂ ಕೂಡ ಅಷ್ಟೇ, ಬೆಳಗ್ಗೆನೆ ನನ್ನ ಜೊತೆಗೇ ಎಬ್ಸಿ ಅಪ್ಪ ಮಕ್ಕಳಿಗೆ ನನ್ನ ಮಗುನ ಓದ್ಸೋದಕ್ಕೆ ಬೇರೆ ಕೂರಿಸ್ಬೇಕಿತ್ತಲ್ಲ, ಹಂಗಾಗಿ ಅವ್ರನ್ನೂ ಕೂಡ ಏಳಿಸಿ ಎಲ್ರಿಗೂ ಒಟ್ಟಿಗೆ ಸ್ನಾನ ಗೀನ ಎಲ್ಲನೂ ಮುಗಿಸ್ಕೊಬಿಟ್ಟಿದ್ರು. ಯಾಕೋ ಸ್ವಲ್ಪ ಆಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ ಅಂತಂದರು. ಸ್ವಲ್ಪ ರೆಸ್ಟ್ ಮಾಡಿ ಅಂತ ಹೇಳಿದೆ. ಮಲ್ಕೊಂಡವ್ರೆ. ನನಗೂ ಕೂಡ ಕಣ್ಣಿಗೆ ಅಂತೈತೆ. ಸೊ ಇವಾಗ ಒನ್ ಹಾಫ್ ಆನ್ ಅವರ್ ನಿದ್ರೆ ಮಾಡಿಬಿಟ್ಟೆದ್ದು ಅದಾದಮೇಲೆ ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಇವಾಗ ವೀಡಿಯೋನ ಕಾ ಸ್ಟಾರ್ಟ್ ಮಾಡೋದಿರಲಿಲ್ಲ, ಆಲ್ರೆಡಿ ಅದ್ರ ಮೆಸೇಜ್ನ ಇವಾಗ ಅಪ್ಲೋಡ್ ಮಾಡಿರುವಂಥ ವೀಡಿಯೋ ಮೆಸೇಜಸ್ನ ನೋಡಿದ್ನಲ್ಲ, ಪೂಜೆ ಗೀಜೆ ಮಾಡಿಸಿಲ್ವ ಅಂತ. ಇನ್ನು ಕಂಟಿನ್ಯೂಸ್ಲಿ ಅದೇನೇ ಮೆಸೇಜ್ಗಳು ಬರಬಾರ್ದು ಅಂತ ಹೇಳಿ ಒಂದು ಕ್ಲಾರಿಫೈ ಮಾಡಿಬಿಡೋಣ ಅಂತ ಹೇಳಿ ಮಾಡಿದ್ದು. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಮಗ ಹಾಸ್ಟೆಲಲ್ಲಿರೋ ಕಾರಣ ಇವಾಗ ಸದ್ಯಕ್ಕೆ ಯಾವುದೇ ಥರದ ಹೋಮ ಪೂಜೆ ಹವನ ಯಾವುದೂ ಕೂಡ ಮಾಡಿಸಲ್ಲ. ಅವ್ನು ಬರಲಿ, ಅವ್ನು ಬಂದಮೇಲೆ ನೋಡೋಣ. ಈಗ ಸದ್ಯಕ್ಕೆ ಈ ರೀತಿನಲ್ಲಿ ಹೋಮದ ನೀರನ್ನೆಲ್ಲನೂ ಪ್ರೋಕ್ಷಣೆ ಮಾಡಿ ಮನೆಯಲ್ಲಿ ದೀಪ ಹಚ್ಚಿ ಪೂಜೆನ ಮುಗಿಸ್ಕೊಂಡಿದ್ದೀನಿ ಸಿಂಪಲಾಗಿ ಅಷ್ಟೇ. ಓಕೆ, ಕಣ್ಣು ತುಂಬ ತುಗುಡಿಸ್ತೈತೆ. ನಿನ್ನೆ ಮೊನ್ನೆಯಿಂದ ಅಂತೂ ನಿನ್ನೆ ಮೊನ್ನೆ ಅಂತೂ ನಿದ್ರೆ ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹೇಳೋಣ. ಮತ್ತು ಇನ್ನೂ ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ. ಗಾರ್ಡನ್ ಕ್ಲೀನಿಂಗ್ ಎಲ್ಲ ಇನ್ನೂ ಕಂಪ್ಲೀಟಾಗಿ ಆಗಿಲ್ಲ. ಗಿಡ ಕಟ್ ಮಾಡೋರೆಲ್ಲ ನಿನ್ನೆ ಅರ್ಧಂಬರ್ಧ ಮಿಕ್ಸಿ ಹೋಗಿದ್ದಾರೆ. ಇವಾಗ ಬೆಳಗ್ಗೆ ಬಂದಿದ್ದರು, ಬೆಳಗ್ಗೆ ನಾನೇ ಮಾಡಿಸ್ಲಿಲ್ಲ. ನಾನು ಫಸ್ಟು ನೆಮ್ಮದಿಯಾಗಿ ಪೂಜೆ ಮಾಡಬೇಕು, ಪೂಜೆ ಮಾಡೋದಕ್ಕೆ ಬಿಡಿ, ಅಲ್ಲಿ ಇಲ್ಲಿ ಕಟ್ ಮಾಡಿ ಕಸ ಎಲ್ಲ ಹರಡಬೇಡಿ ಅಂತ. ಸರಿ ಸಂಜೆಗೆ ಬರ್ತೀವಿ ಯಾಕಂತ ಹೋದರು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅವರು. ಇವಾಗ ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೇಳ್ತೀನಿ. ಓಕೆ,
ಇವಾಗ ನೀವು ನೋಡ್ತಾ ಇದ್ದೀರಾ, ಇದೇನಪ್ಪ ರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ಲು, ಆಲೇ ಎಲ್ಲೋ ಹೊರಟಿದ್ದಾರೆ ಅಂತ ಹೇಳಿ. ಹೌದು, ಮಲ್ಕೊಳ್ಳೋಣ ಅಂತ ಹೇಳಿ ಮಲ್ಕೊಳ್ಳೋಕೆ ಹೋದೆ. ಒಂದು ಹಾಫ್ ಆನ್ ಅವರ್ ಕೂಡ ಮಲ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ಹಸ್ಬೆಂಡು ಆ ಸ್ಕ್ರೀನ್ ಬಟ್ಟೆ ಎಲ್ಲ ತರಬೇಕಿತ್ತಲ್ವ ಮನೆಗೆ. ಸೊ ಫ್ರೀ ಇದ್ದೀನಿ ಇವಾಗ ಸ್ವಲ್ಪ, ಬಾ ಹೋಗಿ ತೊಗೊಬಂದುಬಿಡೋಣ ಅಂತ ಹೇಳಿದ್ರು. ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಮತ್ತೆ ಇನ್ನೊಂದು ಸಾರಿ ಫ್ರೆಶ್ ಅಪ್ ಆಗಿ ಸಿಟಿಗೆ ಹೊರಟಿದ್ದೀವಿ. ಸಿಟಿ ಒಳಗಡೆ ಹೋಗ್ಬಿಟ್ಟು ಸ್ಕ್ರೀನ್ ಎಲ್ಲ ನೋಡ್ಕೊಂಡು ಬರೋಣ ಅಂತ ನಾವು ಇವಾಗ ಬಂದ್ವಿ ಐರ್ವಿನ್ ರೋಡಲ್ಲಿರುವಂಥ ಶಾಪ್ಗಳಿಗೆ. ಇಲ್ಲಿ ಬಂದರೆ ಫುಲ್ಲು ಕಾ ಕಾಲ್ಸಿಟ ಮ್ಯಾಟ್ಗಳು, ಸ್ಕ್ರೀನ್ಗಳು, ಕಾರ್ಪೆಟ್ಗಳು ಇದೇನೇ ಇರೋದು. ಬೇರೆ ಎಲ್ಲ ಮಿಕ್ಸೆಡ್ ಇರುತ್ತಲ್ಲ ಆ ಶಾಪ್ಗಳಿಗೆ ಹೋಗಿಲ್ಲ, ಸ್ಕ್ರೀನ್ಗಳೇನೇ ಸಿಗುತ್ತಲ್ಲ ಆ ಶಾಪ್ಗಳಿಗೆ ಹೋಗಿ ಯಾವ್ಯಾವುದು ಇದೆ ವೆರೈಟೀಸ್ ಆಫ್ ಇದು ಇರುತ್ತೆ ಅಲ್ಲಿಗೆ ಹೋದರೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಬರ್ಬೋದು ಅಂತ ಹೇಳಿ ಬಂದ್ವಿ. ನೋಡ್ತಾ ಇದ್ದೀವಿ ಇವಾಗ.
ನೀವು ಕೂಡ ನೋಡ್ತಾ ಇದ್ದೀರಾ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ. ಬಟ್ ನನಗೆ ಎರಡು ಮೂರು ಶಾಪ್ನೇ ಸುತ್ತದೆ ನಾನು, ನನಗೆ ಬೇಕಾಗಿರೋ ಥರದ್ದು ಸಿಗಲಿಲ್ಲ. ಒಂದು ಎರಡು ಮೂರು ಶಾಪಲ್ಲಿ ತುಂಬ ಅಂದರೆ ತುಂಬಾ ಬೇಜಾರಾಯಿತು, ಏನಪ್ಪ ಇಷ್ಟೆಲ್ಲ ಓಡಾಡಿದ್ರು ಕೂಡ ಆ ಥರದ ಸ್ಕ್ರೀನ್ಗಳೇ ಸಿಗ್ತಿಲ್ವಲ್ಲ ಅಂತ ಹೇಳಿ. ಹಂಗೂ ಹಿಂಗೂ ಮಾಡಿ ಫೈನಲಿ ಒಂದು ಶಾಪಲ್ಲಿ ಎಲ್ಲ ನನಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ಗಳು ಸಿಕ್ತು. ಅದ್ರ ಜೊತೆಗೆ ನಾವು ಅಂದ್ಕೊಂಡಿದ್ದಕ್ಕಿಂತ ಬೇರೆ ಬೇರೆ ಒಂದಿಷ್ಟು ಐಟಮ್ಸ್ಗಳನ್ನು ಕೂಡ ತೊಗೊಂಡು ಬಂದ್ವಿ. ಏನೇನೆಲ್ಲ ತೊಗೊಂಡ್ವಿ, ಏನೇನೆಲ್ಲ ಶಾಪ್ ಮಾಡಿದ್ವಿ, ಎಷ್ಟಕ್ಕೆ ಶಾಪ್ ಮಾಡಿದ್ವಿ ಎಲ್ಲನೂ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಮತ್ತೊಂದು ಸಾರಿ ಕೇಳ್ತಾ ಇದ್ದೀನಿ, ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಲ್ಲೂ ನನ್ನ ಒಂದು ಅಂಬಲ್ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಳಿ, ಪ್ರತಿಯೊಬ್ಬರು ಕೂಡ ಆದಷ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ,
ಡೋರ್ಸ್ಕಾ ವಿಂಡೋಸ್ಕಾ?
ಡೋರ್ ನಾಲ್ಕು
ಡೋರ್ಗೆ ವಿಂಡೋಸ್ಗೆ ಎರಡಕ್ಕೂ ಬೇಕು.
ಎರಡಕ್ಕೂ ಅಲ್ಲ. ಹಾಂ, ಬ್ಯಾಕ್ಗ್ರೌಂಡ್ ವಾಲ್ ಕಲರ್ ಏನಿದೆ? ಈ ಕಡೆ ಇನ್ನೊಂದು ಪ್ಲೇನ್.
ಇನ್ನೊಂದು ಪ್ಲೇನ್ ಕೊಡಲ್ಲ ಸರ್?
ಆಯಿತು.
ಒಂಬತ್ತು ಇಂಚು.
ಮಾಮೂಲಿ ಎರಡು ಭಾಗ, ನಾಲ್ಕು ಭಾಗ.
ग्रीन में और एक चाहिए, नीचे में और एक कलर का।
ಫಸ್ಟ್ ಇದೆ.
ಎಷ್ಟು ಬೇಕು? ಹಾಂ, ಕೊಡಿ. ಎಷ್ಟು? ಹ್ಞೂ.
ಒಂಬತ್ತು ಇಂಚು ಸರ್ ಬಾಕ್ಲು.
ಎಂಬತ್ತು ಇಂಚು ಐದು.
ಹಾಂ,
ಮಾಮೂಲಿ
ಅದು ನಾಲ್ಕು ಇಂಚು.
ಮೂರುವರೆ.
ಅದೇ ಪೈಪ್ ಹಾಕ ಮೂರುವರೆ. ಅದಕ್ಕೂ ಇದೇ ಥರ ಹಾಕಲ್ಲ ಸರ್, ಸೇಮ್ ಹಾಕ್ತಾರೆ.
ಸೇಮ್ ಇದನ್ನೇ ಹಾಕ್ತೀಯ ಬಾಗಿಲಿಗೆ.
ಹಾಗೆ ಇವಾಗ ನೀವು ನೋಡ್ತಾ ಇರ್ಬೋದು, ಕಲೆಕ್ಷನ್ಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದು ಬಂದು ನಾವು ಬಂದಂಥ ಫೈನಲ್ ಶಾಪ್ ಇದು. ಇಲ್ಲೇ ನಮಗೆ ಬೇಕಾಗಿರೋ ಎಲ್ಲ ಥರದ ಸ್ಕ್ರೀನ್ಸ್ಗಳು ಕೂಡ ತಗೊಂಡಿದ್ದು. ಆಲ್ಮೋಸ್ಟ್ ಡನ್ ಅಂತಲೇ ಹೇಳ್ಬೋದು. ಈ ಶಾಪಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ವು, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದ್ವು. ಯಾವ್ದು ತಗೊಳ್ಳೋದು, ಮನೇಲಿ ನಾನೊಂದಿಷ್ಟು ಈ ರೀತಿನಲ್ಲಿ ತೊಗೊಳ್ಳೋಣ, ಈ ಪ್ಯಾಟ್ರನಲ್ಲಿ ತೊಗೊಳ್ಳೋಣ, ಈ ಕಲರಲ್ಲಿ ತೊಗೊಳ್ಳೋಣ ಅಂತ ಮೈಂಡ್ ಫಿಕ್ಸ್ ಮಾಡ್ಕೊಂಡಿದ್ದೆ. ಬಟ್ ಶಾಪಿಗೆ ಹೋದ್ಮೇಲೆ ಅದೆಲ್ಲ ಉಲ್ಟಾ ಆಗೋಯ್ತು. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿದ್ವು ಆ್ಯಂಡ್ ಅಷ್ಟೊಂದು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ವು. ಯಾವ್ದು ತೊಗೋಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಹಸ್ಬೆಂಡ್ ಯಾವ್ದು ಬೇಕೋ ತಗೋ, ಯಾವ್ದು ನೋಡ್ತೀಯಾ ನೋಡು ಅಂತ ಹೇಳ್ತಾನೆ ಇದ್ದರು. ನಾನು ಅದು ಇದು ಇದು ಅದು ಅಂತ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತೆಗೆಸ್ತಾನೆ ಇದ್ದೆ. ಶಾಪ್ ಅವ್ರ ಬಗ್ಗೆ ಅಂತೂ ಹೇಳಲೇಬೇಕು.
ಹೌದು, ಎಲ್ಲರೂ ಶಾಪ್ ಅವರು ಎಲ್ರದ್ದು ಅದೇ ಕೆಲಸ ಆಗಿರುತ್ತೆ. ಬಂದಂಥ ಕಸ್ಟಮರ್ಸ್ಗಳಿಗೆ ಅವರು ಎಷ್ಟೇ ವೆರೈಟೀಸ್ನ ಕೇಳಿದ್ರು ತೋರಿಸ್ಲೇಬೇಕಾಗುತ್ತೆ. ಬಟ್ ಸ್ವಲ್ಪ ಜನ ಸ್ವಲ್ಪ ಶಾಪ್ಗಳಲ್ಲಿ ನಾವು ಕೂಡ ನೋಡಿರ್ತೀವಿ, ಆಲ್ಮೋಸ್ಟ್ ನೀವು ಕೂಡ ನೋಡಿರ್ತೀರ, ತೋರಿಸ್ತಿರ್ತಾರೆ ಅದು ಇದು ಅಂತ ಎಷ್ಟು ಕೇಳಿದ್ರು ತೋರಿಸ್ತಾರೆ. ಬಟ್ ಮುಖನ ಆ ರೀತಿ ಈ ರೀತಿ ಮಾಡ್ಕೊಳ್ಳೋದು, ಸಪ್ಪೆ ಮುಖ ಮಾಡ್ಕೊಳ್ಳೋದು, ಮತ್ತು ಇದು ಬೇಡ ಅಂದ ತಕ್ಷಣ ಆ ಕಡೆ ತಳ್ಳಿಬಿಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಬಟ್ ಈ ಶಾಪಲ್ಲಿ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಗಿದ್ದೇನಪ್ಪ ಅಂತಂದರೆ ಅವ್ರ ಸರ್ವೀಸು ತುಂಬ ಅಂದರೆ ತುಂಬಾ ಚೆನ್ನಾಗಿ ಎಲ್ಲ ವೆರೈಟೀಸ್ನು ಕೂಡ ತೋರಿಸ್ಕೊಟ್ರು. ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಇರ್ಸು ಮುರ್ಸು ಮಾಡ್ಕೊಳ್ಳಿಲ್ಲ. ಏ ಇದನ್ನ ನೋಡಿ ಅದನ್ನ ನೋಡಿ ಅದನ್ನ ನೋಡಿ ಇದನ್ನ ನೋಡಿ, ಮತ್ತೆ ನನಗೆ ಸೆಲೆಕ್ಷನ್ ಕಷ್ಟ ಆದಾಗ ಅವು ಅವರು ಕೂಡ ಹೇಳಿದ್ರು, ನೋಡಿ ನಿಮಗೆ ಕಾ ಮೊದಲು ಡೋರ್ದು ಯಾವ ಡೋರ್ ಬರುತ್ತೆ, ಯಾವ ವಿಂಡೋಸ್ ಬರುತ್ತೆ, ಮತ್ತು ವಾಲಿಗೆ ಯಾವ ಪೇಂಟ್ ಮಾಡಿಸಿದ್ದೀರಾ ಅದೆಲ್ಲನೂ ಕರೆಕ್ಟಾಗಿ ನನಗೆ ಹೇಳಿ ನಾನೇ ಮ್ಯಾಚ್ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಎಷ್ಟೊತ್ತು ನೋಡಿದ್ವಿ ಅಂತ ಅಂದರೆ ಒಂದು ಟೂ ಅವರ್ಸೇನೆ ತೆಗ್ಸಿದ್ದೀನಿ ನಿಂತ್ಕೊಂಡು ಈ ಶಾಪಲ್ಲಿ ಬಂದುಬಿಟ್ಟು. ಅಷ್ಟು ಹೊತ್ತು ಅವರು ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ ಪ್ರತಿ ಒಂದನ್ನು ಕೂಡ ಆಲ್ಮೋಸ್ಟು ಶಾಪಲ್ಲಿರೋ ಅರ್ಧಕ್ಕರ್ಧ ವೆರೈಟೀಸ್ ಆಫ್ ಎಲ್ಲ ತೋರಿಸ್ಬಿಟ್ರು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಆ ಕಸ್ಟಮರ್ ಕೇರ್ನ ಮಾಡಿದ್ರು ಅಂತಲೇ ಹೇಳ್ಬೋದು. ಅದಾದಮೇಲೆ ಸ್ಕ್ರೀನ್ದೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದಮೇಲೆ ನಾವು ಇವಾಗ ನೋಡ್ತಾ ಇರುವಂಥ ಐಟಮ್ಸ್ನ ತಗೊಳ್ಳುವಂಥ ಒಂದು ಸಿಚುವೇಶನ್ ಇರಲಿಲ್ಲ. ಆಗಲೇ ಹೇಳ್ದಂಗೆ ನಾವು ಸ್ಕ್ರೀನ್ಗಳು ಮಾತ್ರ ನೋಡಿ ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ಕೆಳಗಡೆ ಬಂದಮೇಲೆ ಬೆಡ್ಶೀಟ್ಸ್ಗಳನ್ನು ಕೂಡ ನೋಡ್ತೀರಾ, ಕಾಟ್ ಕಾಟ್ ಸೆಟ್ ಇದೆ, ಬೆಡ್ ಡಬಲ್ ಬೆಡ್ ಶೀಟ್ಸ್ ಇದೆ, ನೋಡ್ತೀರಾ ಅಂತ ಹೇಳಿದ್ರು. ನಾವು ಸುಮ್ಮನೆ ನೋಡೋಣ ಹೆಂಗಿದೆ ಕಲೆಕ್ಷನ್ಸು, ಚೆನ್ನಾಗಿದ್ರೆ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಅದನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಬಟ್ ಬೆಡ್ಶೀಟ್ಸ್ಗಳು ಮತ್ತು ಕಾಟ್ ಸೆಟ್ಟೆಲ್ಲ ನೋಡೋದಕ್ಕೆ ತುಂಬ ಟೈಮ್ ತೊಗೊಳ್ಳಿಲ್ಲ, ಅಷ್ಟು ವೆರೈಟೀಸ್ ಇತ್ತು. ನೋಡೋಣ ತೊಗೊಳ್ಳೋಣ ಅಂತ ಹೇಳಿ ತೆಗೆಸ್ತಿದ್ದೆ. ಹಸ್ಬೆಂಡು ಬೇಕಲ್ವ ಇವಾಗ ತಗೋ ಅಂತ ಅಂದರು. ನಾನು ತೆಗೆಸ್ದೆ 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 ತೆಗ್ಸಿದ ಮೇಲೆ ಅದು ತೊಗೊಳ್ಳೋದ ಇದು ತೊಗೊಳ್ಳೋದ ಅಂತಲೇ ಗೊತ್ತಾಗಲಿಲ್ಲ. ಅದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದ್ವು. ನೋಡ್ತಾ ಇರ್ಬೋದು ನೀವೂ, ಡಬಲ್ ಬೆಡ್ಸ್ಗಳಿಗಾಗಿರ್ಬೋದು, ಕಾರ್ಡ್ ಸೆಟ್ ಆಗಿರ್ಬೋದು, ಸೋಫಾ ಸೆಟ್ಸ್ಗಾಗಿರ್ಬೋದು, ಪ್ರತಿಯೊಂದೂ ಕೂಡ. ಆ್ಯಂಡ್ ವಿತ್ ಬ್ಲ್ಯಾಕ್ ಎಂಟ್ ಇರುವಂಥ ಒಂದು ಡಬಲ್ ಕಟ್ ಸೆಟ್ಸ್ ಇರ್ಬೋದು, ಪ್ರತಿಯೊಂದೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಸರ್ವಿಸ್ನ ಕೊಟ್ಟರು, ತುಂಬ ಚೆನ್ನಾಗಿ ಎಲ್ಲನೂ ಕೂಡ ತೋರಿಸ್ಕೊಟ್ರು. ನಮಗಂತೂ ತುಂಬ ಇಷ್ಟ ಆಯಿತು. ಇಲ್ಲೂ ಕೂಡ ಒಂದು ಎರಡು ಮೂರು ನಾಲ್ಕು ಅಂತ ಹೇಳಿ ಒಂದಷ್ಟು ಶಾಪ್ನ ಮಾಡಿದ್ವಿ. ಕೆಳಗಡೆ ಕೂಡ ಬಂದು ನನಗೇನೆ ನಗು ಬರ್ತಿತ್ತು, ಅದನ್ನು ತಗೋತಿದ್ದೆ ಇದನ್ನು ತಗೋತಿದ್ದೆ. ಹಸ್ಬೆಂಡ್ ಅಂತೂ ರಿಸ್ಟ್ರಿಕ್ಷನ್ ಮಾಡಲೇ ಇಲ್ಲ. ಹೋಗ್ಲಿ ಕಣಮ್ಮ, ಯಾವ್ದು ಬೇಕೋ ನೋಡಿ ತಗೋ, ಎಷ್ಟು ತಗೋತೀಯ ತಗೋ, ಇನ್ನು ಪದೇ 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 ಬಂದು ನನ್ನನ್ನು ಗೋಳಿಬೇಡ ಅಂತ ಹೇಳಿದ್ರು. ಹಂಗು ಹಿಂಗು ಮಾಡಿ ಫೈನಲಿ ಎಲ್ಲ ಶಾಪು ಕೂಡ ಮುಗೀತು. ಮುಗಿದ್ಮೇಲೆ ಬಿಲ್ ಹಾಕ್ಕೊಟ್ರು. ಬಿಲ್ ಹಾಕ್ಕೊಟ್ಮೇಲೆ ಕಾಫಿ ಟೀ ಜ್ಯೂಸ್ ಏನು ಕುಡಿತೀರಾ ಅಂತ ಅಂದರು. ನಾನು ಕಾಫಿ ಟೀ ಏನು ಕುಡಿಯಲ್ಲ ಬೇಡ ಅಂತ ಅಂದೆ. ಹಸ್ಬೆಂಡ್ಗೆ ಕಾಫಿ ತರಿಸ್ಕೊಟ್ರು. ಆ್ಯಂಡ್ ನನಗೆ ನೀವು ಇಷ್ಟೊತ್ತು ತನಕ ಶಾಪ್ ಮಾಡಿ ಹಂಗೆ ಹೋಗ್ತೀರಾ madam, so finally cool drinks ಆದರೂ ಕುಡೀರಿ ಅಂತ ಅಂದರು. ನೋಡ್ತಾ ಇರ್ಬೋದು ಇವಾಗ ಬಿಲ್ಲೆಲ್ಲ ಕಟ್ಟಿ ಪ್ಯಾಕ್ ಮಾಡಿಸ್ಕೊಂಡು ನಾನು ಮತ್ತು ಹಸ್ಬೆಂಡು ಫೈನಲಿ ಹೊರಟ್ವಿ. ಶಾಪರು ಕೂಡ ತುಂಬ ಖುಷಿಪಟ್ಟರು. ಹಾಗೆ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದರೆ ತಿಳಿಸ್ಕೊಡಿ ಮೇಡಮ್ ಅಂತ ಹೇಳಿ ಒಂದಷ್ಟು ವಿಸಿಟಿಂಗ್ ಕಾರ್ಡ್ಸ್ ಕೂಡ ಕೊಟ್ಟರು. ಹಾಗೆಯೇ ನೋಡ್ತಾ ಇರ್ಬೋದು, ನಮಗೆ ಆ ಲಗೇಜ್ ಎಲ್ಲ ತಂದು ಕೊಡ್ತಿರೋರು ಕೂಡ ನೀವು ಯೂಟ್ಯೂಬ್ ಮಾಡ್ತೀರಾ, ಇನ್ಸ್ಟಾ ಮಾಡ್ತೀರಾ ಅಂತ ಹೇಳಿ ನಂದು I D ನಂಬರೆಲ್ಲ ತೊಗೊಂಡ್ರು. ಮತ್ತು ಶಾಪವರು ಕೂಡ ತೊಗೊಂಡ್ರು I D ನಂಬರ್ನ. ಈಗ ಅಂತೂ ಇಂತೂ ಫೈನಲಿ ಶಾಪೆಲ್ಲ ಮುಗೀತು ಅಂತಲೇ ಹೇಳ್ಬೋದು. ಮನೆ ಕಡೆಗೆ ಹೊರಟ್ವಿ ನಾನು ಮತ್ತು ಹಸ್ಬೆಂಡು. ಎಲ್ಲ ಲಗೇಜೆಲ್ಲ ಇಟ್ಕೊಂಡು ಇಷ್ಟೆಲ್ಲ ಶಾಪ್ ಮಾಡ್ತೀವಿ ಅಂತ ಅಂದಿದ್ದಿದ್ರೆ ವ್ಯಾನೇ ತಗೋ ಹೋಗ್ಬೋದಾಗಿತ್ತು. ನಾವು ಅಂದ್ಕೊಂಡಿದ್ದು ಬರೀ ಸ್ಕ್ರೀನ್ ತೊಗೊಳ್ಳೋಣ ಅಂತ ಅಲ್ವಾ, ಹಂಗಾಗಿ ಬೇಡ ಅಂತ ಹೇಳಿ ನನ್ನ ಒಂದು ಎಲೆಕ್ಟ್ರಿಕಲ್ ಗಾಡಿನೇ ತೊಗೊಂಡೋದ್ವಿ. ಆದರೂ ಪರವಾಗಿಲ್ಲ, ಇಟ್ಕೊಂಡು ಬರ್ಬೋದು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ನಾನೊಂದಿಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮೈಸೂರು ಅಂತ ಅಂದರೆ ಇನ್ನೇನು ಆಡು ಹಿಂಗೆ ಹಿಂಗೆ ಆಡಿಕೊಂಡು ದಸರಾ ಬಂದೇ ಬಿಡ್ತು. ದಸರಾ ಇನ್ನೂ ಸ್ವಲ್ಪ ದಿನ ಇದೆ, ಆದರೂ ಕೂಡ ಲೈಟಿಂಗ್ಸ್ ಎಲ್ಲ ಆಲ್ರೆಡಿ ಶುರು ಮಾಡ್ಕೊಂಡಿದ್ದಾರೆ. ದಸರಾ ಬಂತು ಅಂತ ಅಂದರೆ ನಮ್ಮ ಮೈಸೂರಿಗೆ ಒಂದು ಹಬ್ಬ ಸಂಭ್ರಮ ಅಂತಲೇ ಹೇಳ್ಬೋದು. ಆ ಸಂಭ್ರಮದ ಆಚರಣೆ ಈ ರೀತಿಯಲ್ಲಿ ನಡೀತಾ ಇದೆ. ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಹಾಕೋದಿಕ್ಕೆ ಮತ್ತು ರೋಡೆಲ್ಲ ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ಕೊಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನೈಟ್ ಟೈಮಲ್ಲಿ ಕೇಳಬೇಕಾ, ಸಖತ್ತಾಗಿ ರೆಡಿ ಮಾಡಿದರು, ಸಖತ್ತಾಗಿ ಅರೇಂಜ್ಮೆಂಟ್ನ ಮಾಡ್ತಾಯಿದ್ರು. ದಸರಾ ಹತ್ರ ಬಂತು ಅಂತ ಅಂದಮೇಲೆ ನಾವು ಮೈಸೂರು ಲೈಟಿಂಗ್ಸ್ ಎಲ್ಲ ನೋಡದೇ ಇರ್ತೀವ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಸರಾ ಬರಲಿ, ಅಲ್ಲಿವರೆಗೂ ಈಗ ನಡೆದಂಥ ಒಂದು ಲೈಟಿಂಗ್ಸ್ ಹೆಂಗಿದೆ ಅಂತ ಅಷ್ಟೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಅಂತೂ ಇಂತೂ ಫೈನಲಿ ನಮ್ಮ ಮನೆಯ ಒಂದು ಸಣ್ಣ ಪುಟ್ಟ ಶಾಪಿಂಗ್ ಈ ರೀತಿನಲ್ಲಿ ಮುಗೀತು. ಇಷ್ಟು ತೊಗೊಬಂದ್ವಿ. ಅದನ್ನು ಏನೇನು ತೊಗೊಬಂದಿದ್ದೀವಿ, ಯಾವ್ಯಾವ ಕಲರಲ್ಲಿ ತೊಗೊಬಂದಿದ್ದೀವಿ ಎಲ್ಲನೂ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ಅದನ್ನು ಕೂಡ ನೋಡಿ. ಇವಾಗ ಟೈಮ್ ಬಂದು ಅರೌಂಡ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಇವಾಗ ಹೋಗಿ ಮತ್ತೊಂದು ಸಾರಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದು ಬರಬೇಕು, ಮನೆ ದೇವ್ರ ದೇವಸ್ಥಾನಕ್ಕೆ. ತಿಂಗಳ ಮೇಲೆ ತಿಂಗಳಿಗೂ ಜಾಸ್ತಿನೇ ಆಗೋಗೈತೆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ. ಸೊ ಹಂಗಾಗಿ ಇವಾಗ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ನನ್ನ ಮಗನು ಟ್ಯೂಷನ್ ಬಂದು ಟ್ಯೂಷನಿಂದ ಬಂದಮೇಲೆ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರು. ಹಂಗಾಗಿ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಎಲ್ಲ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ. ಅದಾದಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಆಯಿತಾ.
ಹಾಗೆ ಇವಾಗ ಮನೆಯಲ್ಲೂ ಕೂಡ ಮತ್ತೊಂದು ಸಾರಿ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೊರಡೋದಕ್ಕೆ ಅಂತೇಳಿ ಪೂಜೆ ಸಾಮಾನೆಲ್ಲ ಹಾಕೊಂಡು ರೆಡಿ ಆದೆ. ಇವಾಗ ಹಸ್ಬೆಂಡ್ ಕೂಡ ಬರ್ತಾರೆ, ಹೊರಡೋದಷ್ಟೇ. ಹೋಗಿ ಪೂಜೆ ಎಲ್ಲ ಕೂಡ ಅಲ್ಲೂ ಕೂಡ ತುಂಬ ಚೆನ್ನಾಗಾಯಿತು. ಮುಗಿಸ್ಕೊಂಡು ಮನೆಗೆ ಬಂದು ಅಡುಗೆ ಊಟ ಮಾಡಿ ಮಲ್ಕೊಳ್ಳೋದಷ್ಟೇ. ತುಂಬ ಟಯರ್ಡ್ ಆಗಿದೆ, ಸಾಕಾಗಿದೆ. ಸೊ ಹಾಗಾಗಿ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. Thank you.